ಆತ್ಮೀಯ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರಗಳು. Welcome to my channel. ಆತ್ಮೀಯರೇ, ಇ ಇ ಡಿ ಎಸ್ನಲ್ಲಿ ತುರ್ತಾಗಿ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಿಸಿಕೊಳ್ಳುವ ಸಲುವಾಗಿ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ತಮ್ಮ ಮಾಹಿತಿಯನ್ನು ಸರಿಯಾಗಿರುವುದನ್ನು ಒಂದು ಸಾರಿ ನೋಡಿಕೊಳ್ಳುವುದು ಉತ್ತಮ. ಫಸ್ಟ್ ಟೈಮ್ ನೀವು ಆ್ಯಪ್ ಯೂಸ್ ಮಾಡ್ತಾ ಇದ್ದರೆ ಇವೆಲ್ಲ ಪರ್ಮಿಷನ್ ಕೇಳುತ್ತೆ. While using the app allow, ಇವೆಲ್ಲ ಪರ್ಮಿಷನ್ ಕೊಡಿ. ಇಲ್ಲಿ ನಿಮ್ಮ first K G I D ನಂಬರನ್ನು ಹಾಕಿ. ಅಂದರೆ ಈಗ ಎರಡು ಮೂರು K G I D number ಹೊಂದಿದ್ದರೆ ತಾವು ಮೊದಲನೇ K G I D number hockey register ಮೇಲೆ ಕ್ಲಿಕ್ ಮಾಡಿ. ಆದ್ಮೇಲೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ತಾವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಈಗ O T P registered mobile ನಂಬರ್ಗೆ ಬರುತ್ತೆ, ಆಟೋಮೆಟಿಕ್ಕಾಗಿ ಒ ಟಿ ಪಿ ತೊಗೊಂಡು ವೆರಿಫೈ ಆಗುತ್ತೆ. ಅಕಸ್ಮಾತ್ ನೀವು ಬೇರೆ ಮೊಬೈಲ್ನಲ್ಲಿ ಯೂಸ್ ಮಾಡ್ತಾ ಇದ್ದರೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹಾಕಿ ರಿಜಿಸ್ಟರ್ ಕೊಡಬೇಕಾಗತ್ತೆ. ಆತ್ಮೀಯರೇ, ಯೂಸರ್ I D ಈಗ ನಿಮ್ಮ ಕೆ ಜಿ I D number ಆಗಿರುತ್ತೆ. ಪಾಸ್ವರ್ಡ್ ಗೊತ್ತಿದ್ದರೆ ಪಾಸ್ವರ್ಡ್ ಹಾಕಿ ಲಾಗಿನ್ ಅಂತ ಕೊಡಿ. ಅಕಸ್ಮಾತ್ ಪಾಸ್ವರ್ಡ್ ಗೊತ್ತಿರ್ಲಿಕ್ಕಂದ್ರೆ ಕೆಳಗಡೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ಈಗ user I D, K G I D number, ಪಾಸ್ವರ್ಡನ್ನು ಹಾಕಿದಾಗ ಈ ಥರ ಇರುವಂಥ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ನಿಮ್ಮ ಇ ಡಿ ಎಸ್ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ನಿಮ್ಮ ಪ್ರೊಫೈಲ್ ಪೇಜು ಓಪನ್ ಆಗುತ್ತೆ. ಆತ್ಮೀಯರೇ, ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂದಾಗ ನಾನು ಮಾಡಿರುವಂಥ ಎಲ್ಲ ವೀಡಿಯೋಗಳನ್ನು ನೋಡ್ಬೋದು. ಈಗ ಕಂಟಿನ್ಯೂ ಅಂತ ಕೊಡಿ. ಎಲ್ಲ ಅಂದರೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದರೆ ಎಲ್ಲ ಐಕಾನ್ ಮೇಲೆ ತೋರಿಸ್ತಾ ಹೋಗುತ್ತೆ, ಅದ್ರ ಮೇಲೆ ಟಚ್ ಮಾಡ್ತಾ ಹೋಗಿ. ಅಂದರೆ ಎಲ್ಲ ಐಕಾನು ಪರ್ಮಿಷನ್ ಕೊಟ್ಟಂಗಾಗತ್ತೆ. ಈ ಥರನಾಗಿ ಮಾಡ್ತಾ ಹೋಗಿ. ನೆಕ್ಸ್ಟ್ ಆತ್ಮೀಯರೇ, ನಿಮ್ಮ ಎಲ್ಲ ಇನ್ಫಾರ್ಮೇಷನನ್ನು ನೋಡಬೇಕಂದ್ರೆ ತಮ್ಮ K G I D number ಮೇಲೆ ತಾವು ಕ್ಲಿಕ್ ಮಾಡಬೇಕಾಗತ್ತೆ. ಈಗ ನಿಮ್ಮ ಎಲ್ಲ ಇನ್ಫಾರ್ಮೇಷನ್ನು ಓಪನ್ ಆಗುತ್ತೆ. ಇಲ್ಲಿ ಫಸ್ಟಿಗೆ ಎಂಪ್ಲಾಯೀಸ್ ಬೇಸಿಕ್ ಡೀಟೇಲ್ಸ್ ಇರುತ್ತೆ, ನೆಕ್ಸ್ಟು ಪರ್ಸ್ನಲ್ ಡೀಟೇಲ್ಸ್ ಅಂತ ಓಪನ್ ಆಗುತ್ತೆ. ಆತ್ಮೀಯರೇ, ಅಗೇನ್ ಈ ವಿಡಿಯೋ ತಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂವರೆಗೆ ನನ್ನ ಚಾನಲಿಗೆ ತಾವು ಸಬ್ಸ್ಕ್ರೈಬ್ ಆಗಿರ್ಲಿಕ್ಕಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ನಾವು ಮಾಡಿರುವಂಥ ಎಲ್ಲ ವಿಡಿಯೋಗಳನ್ನು ತಾವು ನೋಡ್ಬೋದು. ಇನ್ನು ನೆಕ್ಸ್ಟ್ ವರ್ಕಿಂಗ್ ಡೀಟೇಲ್ಸ್ ಅಂತಿರುತ್ತೆ. ಈ ವರ್ಕಿಂಗ್ ಡೀಟೇಲ್ಸ್ ಈಗ ಪ್ರೆಸೆಂಟ್ ನೀವು ಎಲ್ಲಿ ಯಾವ ಸ್ಕೂಲ್ನಲ್ಲಿದ್ದೀರಿ, ಬಡ್ತಿ ಹೊಂದಿದರೆ, ವರ್ಗಾವಣೆ ಹೊಂದಿದರೆ, ಇಲ್ಲಿ ಸರಿಯಾಗಿರೋದನ್ನು ಒಂದು ಸಾರಿ ತಾವು ಕನ್ಫರ್ಮ್ ಮಾಡ್ಕೋಬೇಕು. ತಪ್ಪಾಗಿತ್ತಂದರೆ ನಿಗದಿತ ನಮೂನೆಯಲ್ಲಿ ತಕ್ಷಣವೇ ತಮ್ಮ ತಾವು ತಮ್ಮ ಬಿ ಒ ಕಚೇರಿಗೆ ಸಲ್ಲಿಸಬೇಕಾಗತ್ತೆ. ಈ ಎಲ್ಲ ಇನ್ಫಾರ್ಮೇಷನನ್ನು ತಾವು ಕನ್ಫರ್ಮ್ ಆಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ತಮ್ಮ ಟೈಮ್ ಬೌಂಡ್ ಇನ್ಕ್ರಿಮೆಂಟ್ ಡೀಟೇಲ್ಸ್ ಅಂತ ಇರುತ್ತೆ. ಇದು ಹತ್ತು ವರ್ಷದ್ದಾಗಿರ್ಬೋದು, ಹದಿನೈದು ವರ್ಷದ್ದಾಗಿರ್ಬೋದು, ಇಪ್ಪತ್ತು ವರ್ಷದ್ದು, ಇಪ್ಪತ್ತೈದು ವರ್ಷದ್ದು, ಮೂವತ್ತು ವರ್ಷದ್ದು ತಾವು ಎಲ್ಲ ಪಡೆದಂತಹ ಟೈಮ್ ಬೌಂಡ್ ಇನ್ಕ್ರಿಮೆಂಟ್ ಡೀಟೇಲ್ಸ್ ಇರುತ್ತೆ. ಅದನ್ನು ಕೂಡ ಸರಿಯಾಗಿರುವುದನ್ನು ಒಂದು ಸಾರಿ ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಯಾರಿಟಿ ಡೀಟೇಲ್ಸ್ ಅಂತ ಇರುತ್ತೆ. ಇಲ್ಲಿ ಕೂಡ ತಮ್ಮ ಎಲ್ಲ ಪ್ರಯಾರಿಟಿ ಡೀಟೇಲ್ಸ್, ತಮಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಎಸ್ ನೋ ಅಂತ ಎಲ್ಲ ಇರುತ್ತೆ. ಸಂಬಂಧಪಟ್ಟಿರ್ಲಿಕ್ಕಂದರೆ ಡ್ಯಾಶ್ ಕೂಡ ಇರುತ್ತೆ. ಅದನ್ನು ಕೂಡ ತಾವು ಒಂದು ಸಾರಿ ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆತ್ಮೀಯರೇ, ಈ ಇ ಡಿ ಎಸ್ ತಂತ್ರಾಂಶದಲ್ಲಿ ತಮ್ಮ ಮಾಹಿತಿ ಏನಾದರೂ ತಪ್ಪಾಗಿದ್ದರೆ ತುರ್ತಾಗಿ ಮೇ ಹದಿನಾರನೇ ತಾರೀಕಿನೊಳಗಾಗಿ ತಮ್ಮ ಕಚೇರಿ ಅಂದರೆ ಬಿ ಒ ಕಚೇರಿಗೆ ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ. ಅಂದಾಗ ಇ ಡಿ ಎಸ್ನಲ್ಲಿ ಅಪ್ಡೇಟ್ ಆಗುತ್ತೆ. ಇನ್ನು ಕ್ವಾಲಿಫಿಕೇಷನ್ ಡೀಟೇಲ್ಸಿಗೆ ಸಂಬಂಧಪಟ್ಟಂತೆ ಎಸ್ ಎಸ್ ಎಲ್ ಸಿಯಿಂದ ಪ್ರಾರಂಭವಾಗಿ ತಾವು ಪಡೆದಂತಹ ಎಲ್ಲ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಇಲ್ಲಿ ಅಪ್ಡೇಟ್ ಆಗಿರುತ್ತೆ. ಅದನ್ನು ಕೂಡ ಒಂದು ಸಾರಿ ತಾವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಆತ್ಮೀಯರೇ, ಅಗೇನ್ ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಅವರು ಕೂಡ ಇ ಡಿ ಎಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಕೂಡ ಪಡೆಯಲು ಅನುಕೂಲ ಆಗುತ್ತೆ. ಆತ್ಮೀಯರೇ, ಈಗ ಎಜುಕೇಷನ್ ಡೀಟೇಲ್ಸ್ಗೆ ಆಯಿತು. ಇನ್ನು ಸರ್ವಿಸ್ ಡೀಟೇಲ್ಸಿಗೆ ಸಂಬಂಧಪಟ್ಟಂತೆ ತಾವು ಪ್ರಾರಂಭದಿಂದ ಯಾವ ಶಾಲೆಯಿಂದ ತಮ್ಮ ವೃತ್ತಿ ಜೀವನ ಪ್ರಾರಂಭಿಸಿದ್ರಿ, ಆ ಸರ್ವಿಸ್ ಡೀಟೇಲ್ಸ್ ಎಲ್ಲ ಇಲ್ಲಿ ಅಪ್ಡೇಟ್ ಆಗಿರುತ್ತೆ ಇ ಡಿ ಎಸ್ ತಂತ್ರಾಂಶದಲ್ಲಿ. ಆದ್ದರಿಂದ ಆ ಮಾಹಿತಿ ಕೂಡ ಸರಿಯಾಗಿರುವುದನ್ನು ಒಂದು ಸಾರಿ ತಮ್ಮ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ಸರಿಪಡಿಸಿಕೊಳ್ಳುವಂಥ ಪ್ರಯತ್ನ ಮಾಡಿ. ಅಕಸ್ಮಾತ್ ಏನಾದರೂ ತಪ್ಪಾದರೆ ಮಾತ್ರ ನಿಗದಿತ ನಮೂನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ, ಇಲ್ಲಾಂದರೆ ಸರಿ ಇತ್ತಂದರೆ ಯಾವುದೇ ಅರ್ಜಿಯನ್ನು ಸಲ್ಲಿಸುವ ಅವಶ್ಯಕತೆ ಇಲ್ಲ. ಇನ್ನು ಟ್ರೈನಿಂಗ್ ಡೀಟೇಲ್ಸ್, ಈಗಾಗಲೇ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನಿಷ್ಠಾ ತರಬೇತಿ ಆಯಿತು. ಆ ನಿಷ್ಠಾ ತರಬೇತಿ ಕೂಡ ಇಲ್ಲಿ ತಾವು ಪಡೆದಂಥ ತರಬೇತಿ ಕೂಡ ಅಪ್ಡೇಟ್ ಆಗಿರುತ್ತೆ. ಈ ರೀತಿ ಪಡೆದಂಥ ಎಲ್ಲ ಅಂದರೆ ಈ ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಸಂಬಂಧಪಟ್ಟಿದ್ದು ನಿಷ್ಠಾ ತ್ರೀ ಪಾಯಿಂಟ್ ಜೀರೋ ಅಪ್ಡೇಟ್ ಆಗಿರೋಂಗಿಲ್ಲ, ಟೂ ಪಾಯಿಂಟ್ ಜೀರೋನೂ ಅಪ್ಡೇಟ್ ಆಗಿರೋಂಗಿಲ್ಲ. ಇನ್ನು ನೆಕ್ಸ್ಟು ಲಾಸ್ಟ್ ಸಿಗ್ನೇಚರು ಅಪ್ಲೋಡ್ ಇರುತ್ತೆ. ಆತ್ಮೀಯರೇ, ಇದನ್ನು ಚೂಸ್ ಫೈಲ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಆಲ್ರೆಡಿ ನೀವು ಸಿಗ್ನೇಚರ್ ಫೋಟೋವನ್ನು ತೆಗೆದಿಟ್ಕೊಂಡಿರಬೇಕು. ಅದು ಕೂಡ ಹಂಡ್ರೆಡ್ ಕೆ ಬಿ ಒಳಗಿರಬೇಕು, ಜೆ ಪಿ ಜಿ ಅಥವಾ ಪಿ ಎನ್ ಜಿಯಲ್ಲಿರಬೇಕು. ಲೆಸ್ ದೆನ್ ಹಂಡ್ರೆಡ್ ಕೆ ಬಿಯಲ್ಲಿದ್ದರೆ ಮಾತ್ರ ತಗೊಳ್ಳುತ್ತೆ. ಓಕೆ ಅಂತ ಕೊಡಿ. ಹಂಡ್ರೆಡ್ ಕೆ ಬಿ ಒಳಗಿತ್ತಂದರೆ ಸಬ್ಮಿಟ್ ಆಗುತ್ತೆ. ಓಕೆ ಕೊಡಿ. ಈಗ ಫೈಲ್ ಸೆಲೆಕ್ಟ್ ಆಯಿತು. ಅಪ್ಲೋಡ್ ಅಂತ ಕೊಟ್ಟರೆ ನಿಮ್ಮ ಸಿಗ್ನೇಚರು ಅಪ್ಲೋಡ್ ಆಗುತ್ತೆ. ಇದು ಕೂಡ ಪ್ರಿಂಟ್ ಕೂಡ ತೆಗೆದುಕೊಳ್ಬೋದು. ಇಲ್ಲಿವರೆಗೆ ಈ ವಿಡಿಯೋನ ನೋಡಿದ್ದಕ್ಕೆ thank you for watching one and all.